ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ಕಹಿ ಸೂರ್ಯ ಕಾಯ ತಂದು ವಿಭೂತಿಯ ತುಮಬಿದರೆ ಸಿಹಿಯಾಗದೆ 3 ದಿವಸಕ್ಕಯ್ಯ, ಸೋನೆಗಾರನ ಕೈ ಕತ್ತಿಯಾದರೇನು ಪರುಷ ಮುಟ್ಟಲಿಕ್ಕೆ ಹೊನ್ನಾಗದೆ ಅಯ್ಯ, ಎನ್ನ ಲಲಾಟದಲ್ಲ ಶ್ರೀ ವಿಭೂತಿಯ ಬರೆಯಲಿಕ್ಕೆ ಪಾಪ ಪಲ್ಲಟವಾಗದೆ ಕೂಡಲ ಸಂಗಮ ದೇವ ಅಂಥೇಳಿ ಜಗಜ್ಯೋತಿ ಬಸವಣ್ಣನವರು ವಿಭೂತಿಯ ಮಹಿಮೆಯನ್ನು ನಮಗೆಲ್ಲ ತಿಳಿಸ್ಕೊಟ್ಟಾರ. ನೋಡ್ರಿ, ವಿಭೂತಿಯನ್ನು ಪ್ರತಿಯೊಬ್ಬರೂ ಧರಿಸಬೇಕು. ಜಾತಿ ಮತ ಪಂಥ ಯಾವುದೂ ಇಲ್ಲದಕ್ಕೆ ಮನುಷ್ಯ ಜನ್ಮ ತಾಳಿ ಬಂದೈತಿಪ್ಪ ಅಂದ್ರೆ ಆ ವಿಭೂತಿ ಧಾರಣೆ ಆಗ್ಲಿಕ್ಕ ಬೇಕು. ಅದರೊಳಗೆ ಎಂಥ ಶಕ್ತಿ ಅಡಿಗೈತಿಪ್ಪ ಅಂದ್ರೆ ಜನ್ಮ ಜನ್ಮಾಂತರದ ಪಾಪಗಳು ಒಂದು ವೇಳೆ ಇದ್ರೂ ಸಹಿತ ಆ ಪಾಪಗಳನ್ನು ದೂರ ಮಾಡುವಂಥ ಶಕ್ತಿ ಆ ಭಸ್ಮಕ್ಕೆ. ಅದಕ್ಕೆ ಭಸ್ಮಧಾರಣೆಯನ್ನು ದಿನಕ್ಕೆ ಒಂದು ಸಾರಿ ಆದರೂ ಸಹಿತ ಭಕ್ತಿಯಿಂದ ಪ್ರತಿಯೊಬ್ಬರೂ ಮಾಡಬೇಕು. ಅಲ್ಲಿ ಎರಡು ಉದಾಹರಣೆ ಕೊಡ್ತಾರವರು. ಪರಮಾತ್ಮನನ್ನು ಪ್ರಶ್ನೆ ಮಾಡ್ತಾರೆ, ಏನಂದ್ರೆ, ಒಂದು ಕಹಿ ಕುಂಬಳಕಾಯಿ ತಗೊಂಡು ಬಂದು ಅದರೊಳಗೆ ಒಂದು ಸಣ್ಣದ ತೂತು ಮಾಡಿ ಆ ತೂತಿನೊಳಗೆ ವಿಭೂತಿಯನ್ನು ತುಂಬಿ 3 ದಿವಸ ಇಟ್ಟರೆ ಆಮೇಲೆ ಆ ಕುಂಬಳಕಾಯಿ ಒಡೆದು ಅದನ್ನು ತೊಳೆದು ಹೆಚ್ಚಿದ್ರೆ ಅದರೊಳಗಿಂದ ಕಹಿ ಅಂಶ ಎಲ್ಲ ಹೋಗಿಬಿಟ್ಟಿರ್ತೈತಂತ, ಸಿಹಿಯಾಗಿರ್ತೈತಂತದು. 3 ದಿವಸ ವಿಭೂತಿಯನ್ನು ಇಟ್ಕೊಂಡಿದ್ದಕ್ಕೆ ಕಹಿ ಕುಂಬಳಕಾಯಿ ಒಳಗಿಂದ ಕಹಿನ ಹೋತು. ಮತ್ತೊಂದು ಹೇಳ್ತಾರವರು, ಸೈನಿಕನ ಕೈ ಒಳಗಿದ್ದಂಥ ಖಡ್ಗ ಎಷ್ಟೋ ಸಾವಿರಾರು ಜನರ ಕೊಲೆ ಮಾಡಿರ್ತೈತ್ರ ಅದು. ಅಷ್ಟಿದ್ರೂ ಸಹಿತ ಆ ಖಡ್ಗಕ್ಕೆ ಕತ್ತಿಗೆ ಪರುಷಮಣಿ ಸ್ಪರ್ಶ ಆತಪ್ಪ ಅಂದ್ರೆ ಅದು ಬಂಗಾರ ಆಗಿಬಿಡ್ತೈತಿ. ಸಾವಿರಾರು ಜನರ ಸಾವಿಗೆ ಕಾರಣವಾಗಿದ್ರೂ ಸಹಿತ ಕೇವಲ ಪರುಷಮಣಿ ಸ್ಪರ್ಶದಿಂದ ಅದು ಬಂಗಾರ ಆತೋ ಇಲ್ಲೋ, ಕೇವಲ ವಿಭೂತಿಯ ಸ್ಪರ್ಶದಿಂದ ಕಹಿ ಕುಂಬಳಕಾಯಿಯ ಕಹಿ ಹೋತೋ ಇಲ್ಲೋ ಅಂದ ಮ್ಯಾಲ ನನ್ನ ಹನಿ ಮ್ಯಾಲ ಆ ಪವಿತ್ರವಾದಂಥ ವಿಭೂತಿ ಧಾರಣೆಯನ್ನು ಮಾಡಿದರೆ ನನ್ನ ಪಾಪ ಹೋಗುವುದಿಲ್ಲೇನಪ್ಪ ಅಂತ ಹೇಳಿ ಕೂಡಲ ಸಂಗಮ ದೇವರನ್ನು ಎಷ್ಟು ಚಂದ ಪ್ರಶ್ನೆ ಮಾಡಿದಾರೆ ನೋಡ್ರಿ. ಇದರರ್ಥ ಎಂಥ ಪಾಪಿ ಇದ್ರೂ ಸಹಿತ ವಿಭೂತಿಯನ್ನು ಧಾರಣೆ ಮಾಡಿದ್ರೆ ಅವನ ಪಾಪ ನಿಶ್ಚಿತವಾಗಿ ಹೋಗತೈತಿ. ಅದಕ್ಕೆ ತಮ್ಮೆಲ್ಲರಲ್ಲಿಯೂ ಪ್ರಾರ್ಥನೆ ಏನಂದ್ರೆ, ಬೇಕಾದ ಧರ್ಮ ಇರಲಿ, ಬೇಕಾದ ಜಾತಿ ಇರಲಿ, ಮನುಷ್ಯರದೇವಪ್ಪ ಅಂದ್ರೆ ಭಕ್ತಿಯಿಂದ ಆ ಭಸ್ಮವನ್ನು ಧಾರಣೆ ಮಾಡೋಣ. ಭಸ್ಮಧಾರಣೆಯಿಂದ ನಿಶ್ಚಿತವಾಗಿಯೂ ಸಹಿತ ನಮ್ಮ ಪಾಪ ಪರಿಹಾರ ಆಗಿ ನಮ್ಮ ಜೀವನದ ಸುಖಕ್ಕೆ ಒಂದು ದಾರಿ ಸಿಗತೈತಿ, ಯಾವ ಸಂಶಯನೂ ಇಲ್ಲ. ದಯವಿಟ್ಟೆಲ್ಲರೂ ಸಹಿತ ವಿಭೂತಿಯನ್ನು ಧಾರಣೆ ಮಾಡ್ರಿ ಅಂಥೇಳಿ ನಿಮ್ಮ ಹಂತಕ್ಕೆ ನಾ ಪ್ರಾರ್ಥನೆ ಮಾಡ್ತೀನಿ. ಪವಾಡ ಪುರುಷ ಲಚ್ಚಾಣದ ಶ್ರೀ ಸಿದ್ಧಲಿಂಗೇಶ್ವರನ ಚರಿತಾಮೃತವನ್ನು ನಾವೆಲ್ಲರೂ ಸಹಿತ ನೋಡಾಕತ್ತೀವಿ. ಈ ಒಂದು ಪವಿತ್ರವಾದ ಚರಿತಾಮೃತದೊಳಗೆ ಇವತ್ತು 25ನೆಯ ಅಧ್ಯಾಯವನ್ನು ನೋಡೋದು. ಓಂ ತತ್ಸತ್. ನಾವೆಲ್ಲರೂ ಸಹಿತ ಇವತ್ತು ದಯವಿಟ್ಟು ಕ್ಷಮ ಮಾಡಬೇಕು. 24ನೆಯ ಅಧ್ಯಾಯವನ್ನು ನೋಡೋದು. ಈ 24ನೆಯ ಅಧ್ಯಾಯವನ್ನು ಹೇಳ್ತಾರೆ ಏನಂದ್ರೆ, ರೈಲ್ವೆ ನಿಲ್ಲಿಸಿ ಅಧಿಕಾರಿಗಳಿಗೆ ಹಿತನುಡಿ ತಿಳಿಸಿದ್ದು. ದೂರ ದೇಶದ ಭಕ್ತರೀರ್ವರು ಸಾಗಿ ಬರುತ್ತಿರೇ ಗುರುವ ಕಾಣಲು, ದಾರಿಯಲ್ಲಿ ಉಗಿ ಬಂಡಿ ಏರಲು ಧನವೂ ಇಲ್ಲದಿರೇ, ಬಂದು ತಡೆದ ಅಧಿಕಾರಿ ದುಷ್ಟರು ನಿಂದು ಕೊಡುತ್ತಿರೇ ಕ್ರೂರ ಶಿಕ್ಷೆಯ, ಬಂಡಿಯನ್ನು ನಿಲ್ಲಿಸುತ್ತ ದುರುಳರ ಗರ್ವ ಮುರಿದವನು ಅಂತ ಹೇಳಿ ಈ ಒಂದು 24ನೆಯ ಅಧ್ಯಾಯವನ್ನು ಹೇಳ್ತಾರೆ. ಲಚ್ಚಾಣವು ಶ್ರೀ ಕ್ಷೇತ್ರವಾಗಿ ಮಠವು ಸಿದ್ಧಲಿಂಗೇಶನ ಪಾದಸ್ಪರ್ಶದಿಂದ ಲೀಲಾಜಾಲವಾಗಿ ಪ್ರಖ್ಯಾತವಾಯಿತು. ಜನರು ದರ್ಶನಕ್ಕೆ ಬಹಳ ದೂರಿನ ಗ್ರಾಮದವರು ಬರುವುದು, ಸಿದ್ಧಲಿಂಗೇಶ್ವರನನ್ನು ಪೂಜಿಸುವುದು, ಶಂಕರಲಿಂಗ ಗೂಳಿಯನ್ನು ಪೂಜಿಸುವುದು, ತಮ್ಮ ಮನದ ಬಯಕೆಗಳನ್ನು ಪೂರ್ಣಗೊಳಿಸಿಕೊಳ್ಳುವುದು ಪ್ರಾರಂಭವಾಯಿತು. ಈ ಎಲ್ಲ ವಾರ್ತೆಯನ್ನು ಕೇಳಿ ಸದ್ಗುರುವಿನ ದರ್ಶನ ಪಡೆದುಕೊಂಡು ಬರಬೇಕೆಂದು ಬೇರೆ ತಮಿಳು ರಾಜ್ಯದ ಸಾಧು ಮಹಾತ್ಮರು ಲಚ್ಚಾಣಕ್ಕೆ ಬರಲು ಬಯಕೆ ಮಾಡಿದರು. ಸ್ಥಾನ ಬಿಡುವ ಪೂರ್ವದಲ್ಲಿ ಅವರೊಂದು ಸಂಕಲ್ಪ ಅವರದೊಂದು ಸಂಕಲ್ಪ ಹೀಗಿತ್ತು: ಸಾಕ್ಷಾತ್ ಶಿವಾವತಾರವೇ ನಿಜವಾದರೆ ನಮ್ಮಲ್ಲಿ ಹಣವಿಲ್ಲ, ಆರಾಮವಾಗಿ ದರ್ಶನವಾಗಬೇಕು. ನಾವು ಅಲ್ಲಿಯ ಪರ್ಯಂತರ ನಿನ್ನ ದರ್ಶನದ ಚಿಂತೆ ಬಿಟ್ಟು ಮತ್ತಾವ ಚಿಂತೆ ಮಾಡುವುದಿಲ್ಲ ಎಂದು ಮನದಲ್ಲಿ ನಿರ್ಧಾರ ಮಾಡಿ ಲಚ್ಚಾಣದ ದಾರಿ ಹಿಡಿದರು. ಯಾವ ತೊಂದರೆಗಳಿಲ್ಲದೆ ಆರಾಮವಾಗಿ ವಿಜಯಪುರ ಪರ್ಯಂತರ ಬಂದರು ಅಂತ ಹೇಳಿ ಈ ಒಂದು 24ನೆಯ ಅಧ್ಯಾಯವನ್ನು ವಿವರಣೆ ಮಾಡ್ಕೋತ ಹೋಗ್ತಾರೆ. ಸಿದ್ಧಲಿಂಗ ಮಹಾರಾಜರ ಕೀರ್ತಿ ಎಲ್ಲ ಕಡೆ ಪಸರಿಸಿತು. ಸಾಕ್ಷಾತ್ ಶಿವಾವತಾರಿ ಸಿದ್ಧಲಿಂಗೇಶ್ವರರು ಲಚ್ಚಾಣದಲ್ಲಿ ನೆಲೆಸಿದಾರ. ಅವರ ದರ್ಶನ ಮಾತ್ರದಿಂದ ಎಲ್ಲ ದುಃಖ ದುರಿತಗಳು ದೂರವಾಗ್ತವ ಅಂಥೇಳಿ ಪ್ರಖ್ಯಾತಿಯಾಗಿತ್ತು. ಹಾಗಾಗಿ ಕೇವಲ ಲಚ್ಚಾಣದ ಸುತ್ತಮುತ್ತಲಿನ ಜನ ಅಷ್ಟೇ ಅಲ್ದ, ಕೇವಲ ಕರ್ನಾಟಕ ಅಷ್ಟೇ ಅಲ್ದ, ಪರ ರಾಜ್ಯಗಳಿಂದಲೂ ಸಹಿತ ಭಕ್ತರು ಸಿದ್ಧಲಿಂಗ ಮಹಾರಾಜರ ದರ್ಶನ ಪಡಿಬೇಕಂತ ಹೇಳಿ ಲಚ್ಚಾಣಕ್ಕೆ ಬರ್ತಿದ್ರಂತ. ಲಚ್ಚಾಣದೊಳಗೆ ಸಾಕ್ಷಾತ್ ಶಿವನ ಅವತಾರ ಪ್ರತ್ಯಕ್ಷ ಶಂಕರ ಸಿದ್ಧಲಿಂಗೇಶ್ವರನಾಗಿ ತನ್ನ ಲೀಲೆಯನ್ನು ತೋರಾಕತ್ತಾನ ಅಂಥೇಳಿ ವಿಖ್ಯಾತಿಯಾಗಿತ್ತು. ನೋಡ್ರಿ, ಹೂವು ಅರಳಿತಪ್ಪ ಅಂದ್ರೆ ಆ ಹೂವಿನೊಳಗಿದ್ದಂಥ ಮಕರಂದವನ್ನು ಹೀರಿ ಆನಂದವನ್ನು ಅನುಭವಿಸಬೇಕಂತ ಹೇಳಿಕ್ಯಾರ. ಹೆಂಗೆ ದುಂಬಿಗಳು ಎಲ್ಲೆಲ್ಲಿಂದೋ ಬಂದ ಆ ಮಕರಂದವನ್ನು ಹೀರ್ತವ, ಹಂಗೆ ಸದ್ಗುರು ಅನ್ನುವಂತಹ ಜ್ಞಾನದ ಹೂವು ಅರಳಿ ನಿಂತಾಗ ಆ ಜ್ಞಾನಾಮೃತವನ್ನು ಪಡಿಬೇಕಂಥೇಳಿ ಭಕ್ತಜನ ಅನ್ನುವಂತಹ ದುಂಬಿ ಹಾರಿ ಬರುವುದು ಸ್ವಾಭಾವಿಕ. ಹಂಗೆ ಸಿದ್ಧಲಿಂಗ ಮಹಾರಾಜರು ಅರಳಿ ನಿಂತ ಜ್ಞಾನದ ಹೂವಾದರು. ಅವರ ಕರುಣೆಯನ್ನು ಪಡೀಬೇಕಂಥೇಳಿ ಬರುವಂತಹ ಭಕ್ತರನ ದುಂಬಿಗಳಾದರು ನೋಡ್ರಿ. ಲಚ್ಚಾಣ ಕೈಲಾಸವಾಗಿ ರೂಪುಗೊಂಡಿತು. ಕಮರಿ ಮಠ ಶ್ರೀಶೈಲದಲ್ಲಿ ಇಲ್ಲ, ಲಚ್ಚಾಣದಲ್ಲಿನ ಐತಿಪ. ಮಲ್ಲಿಕಾರ್ಜುನನ ಸಿದ್ಧಲಿಂಗ ಮಹಾರಾಜರ ರೂಪದಿಂದ ನೆಲೆಸಿದಾನಂಥೇಳಿ ಭಕ್ತರು ಸಿದ್ಧಲಿಂಗ ಮಹಾರಾಜರ ಮ್ಯಾಲ ದೃಢವಾದ ನಂಬಿಕೆ ಇಟ್ಟರು.
ಆವಾಗ ತಮಿಳುನಾಡಿನೊಳಗನೂ ಸಹಿತ ಸಿದ್ಧಲಿಂಗ ಮಹಾರಾಜರ ಕೀರ್ತಿಯನ್ನು ಕೇಳಿ ಅಲ್ಲಿ ಸಾಧನೆಯೊಳಗೆ ತೊಡಗಿದಂಥ ಇಬ್ಬರು ಮಹಾತ್ಮರು ಸಾಧುಗಳು ಅವ್ರ ಮನುಷ್ಯನ್ಯಾಗ ಸಂಕಲ್ಪ ಮಾಡಿದ್ರು. ಅವರು ಏನಂದ್ರೆ, ನಾವು ವಿಜಯಪುರ ಜಿಲ್ಲಾ ಇಂಡಿ ತಾಲೂಕಿನೊಳಗಿರುವಂತಹ ಲಚ್ಚಾನಕ್ಕೆ ಹೋಗಿ ಆ ಸಿದ್ಧಲಿಂಗ ಮಹಾತ್ಮರ ದರ್ಶನ ಆಶೀರ್ವಾದ ಪಡಿಬೇಕಂತೇಳಿ ಮನುಷ್ಯನ್ಯಾಗ ಸಂಕಲ್ಪ ಮಾಡಿದ್ರು ಅವರು. ಮಾಡಿ ಇಬ್ಬರು ಕೂಡಿ ಮಾತಾಡ್ತಾರೆ, ಅಷ್ಟು ದೂರ ಹೋಗ್ಬೇಕಂದ್ರೆ ದುಡ್ಡು ಭಾಳ ಖರ್ಚಾಗ್ತೈತಿ, ನಾವು ನೋಡಿದ್ರೆ ಭಿಕ್ಷಾನ್ನವನ್ನು ಉಂಡು ಬದುಕುವಂತಹ ಸಾಧುಗಳು, ಆದ್ರೆ ಆ ಮಹಾತ್ಮನ ಮಹಿಮೆ ಅಪಾರವಾಗಿ ಐತಿ, ಆ ಮಹಾತ್ಮನ ದರ್ಶನ ಪಡಿಲಾರ್ದ ನಾವು ಇರಬಾರ್ದಂಥೇಳಿ ಎಲ್ಲ ಭಾರವನ್ನು ಮಾನಪ ಮಾನಕ್ಕೆ ನೀನೇ ದಯಾಳು, ದಯಮಾಡು ಗುರುಸಿದ್ಧ ನೀನೇ ಕೃಪಾಳು ಅನ್ನೋರಂಗ ನಾವು ಹೋಗೋದು ಸಂಕಲ್ಪ ಮಾಡೋನು, ಅಲ್ಲಿ ಮಠ ಕರ್ಕೊಂಡು ಹೋಗೋದು ಅವನ ಮೇಲೆ ಬಿಡೋನು ಅಂದ್ರವ್ರು. ಅಲ್ಲೇ ಇಬ್ಬರು ಸಂಕಲ್ಪ ಮಾಡ್ತಾರೆ, ಏನಂದ್ರೆ ನಮ್ಮ ಹತ್ರ ದುಡ್ಡಿಲ್ಲ, ಆದರೆ ನಿನ್ನ ದರ್ಶನಕ್ಕಾಗಿ ನಾವು ಬರಾಕತ್ತೀವಿ, ನಮಗೆ ಯಾವ ತೊಂದರೆನೂ ಆಗದಂಗೆ ನಮ್ಮನ್ನು ನಿನ್ನ ಹಂತಕ್ಕೆ ಕರೆಸಿಕೊಳ್ಳೋ ಭಾರ ನಿನ್ನದು, ಸಾಕ್ಷಾತ್ ಪರಶಿವನ ಅವತಾರ ನೀ ಇದ್ದಿದ್ದನ ಸತ್ಯವಾದ್ರೆ ನಿನ್ನ ಲೀಲೆಯನ್ನು ತೋರಿಸಿ ನಮ್ಮನ್ನು ನಿನ್ನ ಹಂತಕ್ಕೆ ಕರೆಸಿಕೊಂಡ ನಮ್ಮನ್ನು ಉದ್ಧಾರ ಮಾಡಪ್ಪ ಅಂಥೇಳಿ ಇಬ್ಬರೂ ಮಹಾತ್ಮರು ಅಲ್ಲಿಂದ ತಮ್ಮ ಪ್ರಯಾಣವನ್ನು ಆರಂಭ ಮಾಡಿದರು. ತಮಿಳುನಾಡಿನಿಂದ ದಿನಾ ದಿನ ಒಂದೊಂದು ಗಾಡಿ ಬದಲಿ ಮಾಡ್ಕೋತ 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 ಹೆಂಗೋ ಆಗಿ ಒಟ್ಟ ತಮಿಳುನಾಡಿನಿಂದ ಯಾವ ತೊಂದರೆನೂ ಇಲ್ಲದಂಗೆ ವಿಜಯಪುರಕ್ಕೆ ಬಂದರು. ವಿಜಯಪುರದಿಂದ ರೈಲ್ವೆ ಹತ್ತಿ ಲಚ್ಚಾನಕ್ಕೆ ಹೋಗ್ಬೇಕಂತೇಳಿ ಸಂಕಲ್ಪ ಮಾಡಿ ರೈಲ್ವೆ ಹತ್ತಿದ್ರಲ್ಲಿ ದುಡ್ಡು ಮಾತ್ರ ಇಲ್ಲ. ರೈಲ್ವೆ ಟಿಕೆಟ್ ಚೆಕ್ ಮಾಡುವಂಥ ಅಧಿಕಾರಿ ಬರಾಕತ್ತಾನ. ಅವನನ್ನು ನೋಡಿ ಇಬ್ಬರು ಅಂತಾರೆ, ಸಿದ್ಧಲಿಂಗೇಶ್ವರನ ಸ್ಮರಣೆಯನ್ನು ಮಾಡೋನು, ಆ ಸಿದ್ಧಲಿಂಗೇಶ್ವರನ ನಮ್ಮನ್ನು ಪಾರು ಮಾಡಲಿ ಅಂತ ಹೇಳಿಕ್ಯಾರ. ಅವನ ಧ್ಯಾನದೊಳಗನ ಕುಂತಾರ. ಆವಾಗ ಆ ಟಿಕೆಟ್ ತಪಾಸಣೆ ಮಾಡುವ ಅಧಿಕಾರಿ ಬಂದ, ನಿಮ್ಮ ಟಿಕೆಟ್ ಎಲ್ಲೈತಿ ಅಂತ ಕೇಳಿದ. ಆ ಸಾಧುಗಳಂದರು ಎಲ್ಲ ಹೇಳಿದ್ರು ಅವರು, ನಾವು ತಮಿಳುನಾಡಿನವರು, ಮತ್ತು ನಾವು ಹಿಂಗೆ ಲಚ್ಚಾನಕ್ಕೆ ಹೊಂಟೇವಿ, ನಮ್ಮ ಹತ್ರ ದುಡ್ಡಿಲ್ಲ, ಅಲ್ಲಿಂದ ಇಲ್ಲಿ ಮಟನು ಹಂಗೆ ಬಂದೇವಿ, ಇದೆಲ್ಲ ಸಿದ್ಧಲಿಂಗ ಮಹಾರಾಜರ ಆಶೀರ್ವಾದ. ದಯವಿಟ್ಟು ನಮಗೆ ಯಾವ ತೊಂದರೆ ಕೊಡಬೇಡ್ರಿ, ನಮಗೆ ಹೋಗಾಕ ಅನುವು ಮಾಡಿಕೊಟ್ಟ ನೀವು ಪುಣ್ಯ ಕಟ್ಕೋರಿ ಅಂತ ಹೇಳಿದ್ರು ಅವರು. ಆವಾಗ ಅಧಿಕಾರದ ದರ್ಪಿತ್ತವಾಗ ಅವಂದ, ನಿಮ್ಮಂಥ ಸಾಧುಗಳನ್ನು ಸಾವಿರಾರು ಮಂದಿನ ನೋಡ್ತಾನ ದಿನ ಅದ ಕೆಲಸ ಐತಿ, ಡೋಂಗಿ ಸಾಧುಗಳು ನೀವು ಅಂತ ಹೇಳ್ಕಾರ ಅವರಿಗೆ ಹೊಲಸು ಹೊಲಸು ಬೇಗಳ ಬೈಯಾಕತ್ತ. ಆವಾಗ ಇಬ್ಬರು ಸಾಧುಗಳಂತಿದ್ರಂತ, ಮಾನಪಮಾನಕ್ಕೆ ನೀನೇ ದಯಾಳು ಅಂಥೇಳಿ ಮೊದಲೇ ಹೇಳಿಬಿಟ್ಟೇವಿ. ಅವ ಬೇದಿದ್ದೆಲ್ಲ ಸಿದ್ಧಲಿಂಗ ಮಹಾರಾಜರಿಗೆ ಬಿಡುನು ಅಂದ್ರೆ ಅವ್ರು. ಅವ್ರಿಗೆ ತಿಳಿದಿದ್ದು ಮಾಡಲಿ ಅಂದರು. ಪೊಲೀಸರನ್ನ ಕರೆಸಿ ಹೊಡೆಯಕ್ಕೆ ಹಚ್ಚಿದ್ರೆ ಅವ ಸಾಹೇಬ. ಪೊಲೀಸರು ತಮ್ಮ ಬೆತ್ತದಿಂದ ಇಬ್ಬರು ಸಾಧುಗಳನ್ನು ಬಡಿತಿದ್ರಂತ. ಸಿದ್ಧಲಿಂಗ ಮಹಾರಾಜರು ಭಕ್ತರಿಗೆ ಉಪದೇಶ ಮಾಡ್ಕೋತ ಕುಂತಾರ. ಹಾ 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 ಅನ್ನಕತ್ರಂತ. ಮೈ ಮ್ಯಾಲೆ ಬೆವ್ರು ಬಿಡಾಕತ್ತಂತ. ಸಿದ್ಧಲಿಂಗ ಮಹಾರಾಜರಿಗೆ ಏನಾಗತ್ತಂತೇಳಿ ಭಕ್ತರಿಗೆ ಚಿಂತೆ. ಯಪ್ಪ ಹಿಂಗ್ಯಾಕೆ ಮಾಡಾಕತ್ತೀರಿ, ಏನಾತು ನಿಮಗೆ ಅಂಥೇಳಿ ಕೇಳಿದ ಕೂಡಲೇ ಬೆನ್ನ ಮ್ಯಾಲೆ ಹೊಚ್ಚಿದಂತಹ ಬಟ್ಟೆಯನ್ನು ತೆಗೆದು ತೋರಿಸಿದ್ರಂತ, ಬಾಸುಂಡಿ ಮೂಡಿದ್ದು ಅಂತ. ಯಪ್ಪ ಏನಾತ್ರಿ ಅಂತ ಕೇಳಿದರು. ನನ್ನನ್ನು ಭೇಟಿ ಆಗ್ಬೇಕಂತ ಹೇಳಿಕಾರ ತಮಿಳುನಾಡಿನ ಸಾಧುಗಳಿಬ್ಬರು ಪುಣ್ಯಾತ್ಮರಪ್ಪ ಬರಾಕತ್ತಾರ, ಅವರಿಗೆ ರೈಲ್ವೆ ಅಧಿಕಾರಿ ಹೊಡ್ಯಾಕತ್ತಾನಪ್ಪ, ಆ ಪೆಟ್ಟನ್ನು ನಾ ತಗೊಳಕತ್ತೀನಿ ಅಂದರು. ಲಚ್ಚಾಣದ ಭಕ್ತರ ಕಣ್ಣೊಳಗೆ ನೀರು ಬಂತು, ಎಂತಹ ಮಹಾತ್ಮ ನಮ್ಮಪ್ಪ ಅಂಥೇಳಿ. ನೇರವಾಗಿ ನಡ್ಕೋತ ರೈಲ್ವೆ ಹಳಿ ಹಂತಕ್ಕೆ ಹೋಗಿ ರೈಲ್ವೆ ಹಳಿಯನ್ನು ಒಮ್ಮೆ ಕರುಣಾದೃಷ್ಟಿ ಹರಿಸಿ ನೋಡಿ ಸಿದ್ಧಲಿಂಗ ಮಹಾರಾಜರು ಶರಣೋ ಶಂಕರಲಿಂಗ ಶರಣೋ ಶಂಕರಲಿಂಗ ಅಂಥೇಳಿ ಅಂದು ಸುಮ್ಮನೆ ಮಟ್ಟಕ್ಕೆ ಬಂದುಬಿಟ್ರಂತ. ಆ ಇಬ್ಬರು ಸಾಧುಗಳನ್ನು ಅಲ್ಲೇ ನಡಕ ದಾರ್ಯಾಗ ಇಳಿಸಿದ್ರು ಅವರು. ಇಬ್ಬರು ಸಾಧುಗಳಂದರು, ಇಲ್ಲಿ ಮಠ ನಮಗೆ ಗಾಡಿ ವ್ಯವಸ್ಥೆ ಆಗ್ಯದ, ಇನ್ನೇನು ಭಾಳಿಲ್ಲ, ನಡ್ಕೋತ ಹೋಗೋಣ ಅಂತ ಹೇಳಿದಾರ. ಮಾತಾಡ್ತಾರೆ ಇಬ್ಬರು ಏನಂದ್ರೆ, ನಮಗೆ ಇಷ್ಟು ಆ ಅಧಿಕಾರಿ ಹೊಡೆದ್ರೂ ಸಹಿತ ನಮಗೆ ಯಾರಿಗೂ ಬೆನ್ನಿಗೆ ಪೆಟ್ಟು ಬಿದ್ದಿಲ್ಲ, ಇದು ಆ ಸಿದ್ಧಲಿಂಗ ಮಹಾರಾಜನ ಕೃಪಾ ಅಂಥೇಳಿ ಮಾತಾಡ್ಕೊಂತ ಇವ್ರು ಬರಾಕತ್ತಾರ. ಆ ರೈಲ್ವೆ ಬಂತ್ರಿ ಮುಂದೆ. ಯಾವ ರೈಲ್ವೆದಿಂದ ಇವರನ್ನು ಹೊಡೆದು ಹೊರಗೆ ಹಾಕಿದ್ರಲ್ಲ, ಆ ರೈಲ್ವೆ ಎಲ್ಲಿಗೆ ಬಂದ ಸಿದ್ಧಲಿಂಗ ಮಹಾರಾಜರು ರೈಲ್ವೆ ಹಳಿ ಮೇಲೆ ನಿಂತ ಶಂಕರಲಿಂಗರನ್ನು ಸ್ಮರಣೆ ಮಾಡಿ ಹೋಗಿದ್ರು, ಅಲ್ಲಿಗೆ ನಿಂತು ಬಿಡ್ತು.
ಇಂಜನ್ ಎಲ್ಲ ರೀತಿಯಿಂದ ಪರೀಕ್ಷೆ ಮಾಡಿದರು, ಎಲ್ಲ ಬರೋಬ್ಬರಿನೇ ಐತಿ, ಆದ್ರೆ ಆರಂಭ ಆಗವಲ್ತು, ಮುಂದೆ ಹೋಗುವಲ್ತು. ಮೇಲಾಧಿಕಾರಿಗಳಿಗೆ ತಿಳಿಸಿದರು. ವಿಜಯಪುರದಿಂದ, ಹೈದರಾಬಾದದಿಂದ ದೊಡ್ಡ ದೊಡ್ಡ ಅಧಿಕಾರಿಗಳನ್ನು, ಮೆಕ್ಯಾನಿಕಲ್ಗಳನ್ನು ಕರೆಸಿ ಅದನ್ನೆಲ್ಲ ಪರೀಕ್ಷೆ ಮಾಡಿಸಿದರೂ ಸಹಿತ ಇಂಜನ್ನೊಳಗೆ ಯಾವ ತೊಂದರೆನೂ ಇಲ್ಲ. ಇದು ಆರಂಭ ಯಾಕೆ ಆಗವಲ್ತು ಅಂಥೇಳಿ ಎಲ್ಲರೂ ಹೈದರಾಬಾದ್ ಮೊದಲು ಮಾಡಿಕೊಂಡು ವಿಜಯಪುರ ಎಲ್ಲ ಅಧಿಕಾರಿಗಳು ಅಲ್ಲೇ ಬಂದಾರ. ಅದರೊಳಗೆ ಒಬ್ಬ ಅಧಿಕಾರಿಗೆ ಸಿದ್ಧಲಿಂಗ ಮಹಾರಾಜರ ಮಠದ ಮೇಲೆ ಹಾರುವಂಥ ಪತಾಕಿ ಕಂಡಿತು. ಅಲ್ಲಿ ಏನು ಗುಡಿ ಐತೋ ಏನೈತಲ್ಲಿ ಅಂತ ಕೇಳಿದ. ಅಲ್ಲಿದ್ದಂಥ ಲಚ್ಚಾಣದ ಭಕ್ತರು ಹೇಳಿದರು, ಅಲ್ಲಿ ಸಿದ್ಧಲಿಂಗ ಮಹಾರಾಜರಂಥೇಳಿ ಒಬ್ಬ ಮಹಾತ್ಮರದಾರ, ಬೇಕಾದ್ರೆ ನೀವು ಬರ್ರಿ ದರ್ಶನ ಮಾಡಿಸ್ತೀವಿ ಅಂದ ಕೂಡಲೇ ಆ ಮೇಲಾಧಿಕಾರಿ ಹೇಳ್ತಾನೆ, ಅಲ್ಲಿ ಹೋಗಿ ಬರೋ ನಡ್ರಿ ಅಂಥೇಳಿ ಎಲ್ಲರೂ ಕೂಡಿ ಬಂದರು. ಅದರೊಳಗೆ ಯಾವ ಅಧಿಕಾರಿ ಸಾಧುಗಳನ್ನು ಹೊಡೆಸಿದ್ದ ಆ ಅಧಿಕಾರಿನೂ ಇದ್ದ. ಅಷ್ಟೊತ್ತಿಗಾಗಲೇ ಸಾಧುಗಳು ನಡ್ಕೋತ ಸಿದ್ಧಲಿಂಗ ಮಹಾರಾಜರ ದರ್ಶನ ಪಡೆದಿದ್ದರು. ಸಿದ್ಧಲಿಂಗ ಮಹಾರಾಜರು ತಮಗೆ ಹತ್ತಿದಂಥ ಪೆಟ್ಟ ತಾವು ತಗೊಂಡಾರಂತ ಗೊತ್ತಾಗಿ ಕಣ್ಣೀರು ಸುರಿಸಿ, ನಿಮ್ಮಂಥ ಮಹಾತ್ಮರ ದರ್ಶನ ಆಗಿದ್ದರಿಂದ ನಮ್ಮ ಜನ್ಮ ಪಾವನ ಆತು ಅಂದಿದ್ರು. ಅವರಿಬ್ಬರಿಗೂ ಅಭ್ಯಂಗ ಸ್ನಾನಾದಿಗಳನ್ನು ಮಾಡಿಸಿ ಪಂಚಪಕ್ವಾನಗಳಿಂದ ಭೋಜನವನ್ನು ಮಾಡಿಸಿ ನೀವು ಆರಾಮ್ ತಗೋರಿ ಅಂತ ಹೇಳಿದರು ಸಿದ್ಧಲಿಂಗ ಮಹಾರಾಜರು. ಅಷ್ಟು ಅನುಗುಣದ ಎಲ್ಲ ಅಧಿಕಾರಿಗಳು ಬಂದರು. ಸಿದ್ಧಲಿಂಗ ಮಹಾರಾಜರನ್ನು ನೋಡಿದ ಕೂಡಲೇ ಆ ಮೇಲಾಧಿಕಾರಿಗೆ ಅನಿಸ್ತು, ಇವರು ದೊಡ್ಡ ಮಹಾತ್ಮರಿದ್ದಾರೆ. ಅವ್ರ ಬಾಜುಕನ ಇವರಿಬ್ಬರು ಸಾಧುಗಳು ಕುಂತಿದ್ರು. ಅವ್ರನ್ನೇನು ಹೊಡ್ಯಾಕೆ ಹಚ್ಚಿದ್ದಲ್ಲ ಆ ಸಾಹೇಬ, ಅವ್ರು ನೋಡಿದ ಕೂಡಲೇ ದೊಡ್ಡ ಸಾಹೇಬಿಗೆ ಹೇಳ್ತಾನೆ, ಇವರಿಬ್ಬರು ಸಾಧುಗಳು ಟಿಕೆಟ್ ತೊಗೊಂಡಿರ್ಕಿಲ್ಲ ಅಂಥೇಳಿ ಇವರನ್ನು ಪೊಲೀಸರ ಕಡೆಯಿಂದ ಹೊಡ್ಯಾಕೆ ಹಚ್ಚಿ ಕೆಳಗಿಳಿಸಿದ್ದೆ ಅಂದರು. ಆವಾಗ ಮೇಲಾಧಿಕಾರಿ ಅಂದ, ಹಂಗಂದ್ರೆ ಈ ಮಹಾತ್ಮನ ಒಂದು ಕೋಪನ ಅದಕ್ಕೆ ಕಾರಣ ಆಗೈತೆ ಅಂತ ತಿಳಿದ ಸಿದ್ಧಲಿಂಗ ಮಹಾರಾಜರಿಗೆ ಸಾಷ್ಟಾಂಗ ಎರಗಿ ಕ್ಷಮಾ ಮಾಡಬೇಕು ಸದ್ಗುರುನಾಥ, ನಮ್ಮ ಗಾಡಿ ಓಡುವಲ್ತು, ಅದಕ್ಕೆ ನಿಮ್ಮ ಕರುಣೆ ಆಗಬೇಕಂತ ಹೇಳಿ ಬೇಡಿದ. ಆವಾಗ ರೈಲ್ವೆ ಅಧಿಕಾರಿಗಳಿಗೆ ಬೋಧನೆಯನ್ನು ಮಾಡ್ತಾರೆ ಸಿದ್ಧಲಿಂಗ ಮಹಾರಾಜರು. ಏನಂದ್ರೆ, ಯಾರಾದರೂ ಸಾಧುಗಳು, ಸನ್ಯಾಸಿಗಳು, ಸ್ವಾಮಿಗಳು, ಸಂತರು, ಶರಣರು ಅಂದ್ರೆ ಸಾಮಾನ್ಯ ಅಂತ ತಿಳ್ಕೊಬೇಡ್ರಪ್ಪ.
ಅವರು ಸಾಕ್ಷಾತ್ ಪರಮಾತ್ಮನ ಸ್ವರೂಪರಿರ್ತಾರೆ. ಸರ್ವಸ್ವವನ್ನು ತ್ಯಾಗ ಮಾಡಿ ಪರಮಾತ್ಮನ ಚಿಂತನೆಯೊಳಗೆ ತಮ್ಮ ಜೀವನವನ್ನು ಕಳೀತಿರ್ತಾರೆ. ಅವರಿಗೆ ತೊಂದರೆ ಆಗೋ ಹಂಗೆ ನಡ್ಕೊಳ್ಬಾರ್ದು. ಅಧಿಕಾರ ಐತಿ, ಸಂಪತ್ತೈತಿ ಅಂಥೇಳಿ ಕರ್ದರ್ಪದಿಂದ ಮೆರಿಬಾರ್ದು ಅಂಥೇಳಿ ವಿಶೇಷವಾಗಿ ಬೋಧನೆಯನ್ನು ಮಾಡಿ ಸಿದ್ಧಲಿಂಗ ಮಹಾರಾಜರು ರೈಲ್ವೆ ಹಂತಕ್ಕೆ ಬಂದ ಆ ರೈಲ್ವೆ ಇಂಜಿನನ್ನು ಶರಣೋ ಶಂಕರಲಿಂಗ ಅಂಥೇಳಿಕಾರ ಪವಿತ್ರವಾದ ಹಸ್ತದಿಂದ ಸ್ಪರ್ಶ ಮಾಡಿದ ಕೂಡಲೇ ರೈಲ್ವೆ ಇಂಜನ್ ಚಾಲು ಆತು ನೋಡ್ರಿ. ಈ ಒಂದು ಅಗಾಧವಾದಂಥ ಮಹಿಮೆಯನ್ನು ನೋಡಿದಂಥ ಅಧಿಕಾರಿಗಳು, ಅದರೊಳಗಿದ್ದಂತಹ ಬ್ರಿಟಿಷ್ ಅಧಿಕಾರಿಗಳು, ಬ್ರಿಟಿಷ್ ಪ್ರಯಾಣಿಕರು ಎಲ್ಲರೂ ಸಹಿತ ಸಿದ್ಧಲಿಂಗ ಮಹಾರಾಜರ ಮಹಿಮೆಯನ್ನು ತಿಳ್ಕೊಂಡ್ರು. ಆವಾಗ ಆ ಮೇಲಾಧಿಕಾರಿಗಳು ಹೇಳ್ತಾರೆ, ಈ ಮಠವನ್ನು ಕಟ್ಟಲಿಕ್ಕೆ ಉಪಯೋಗ ಮಾಡಾಕಂತ ಹೇಳ್ಕಾರ ನಾವೇನು ಮಾಡ್ತೀವಂದ್ರೆ 100 ಕಂಡಗ ಕಬ್ಬಿಣದ ಸೂಟ ನಿಮಗೆ ಮಠಕ್ಕೆ ಕೊಡ್ತೇವೆ ಅಂತ ಹೇಳಿಕಾರ ಒಂದು 100 ಕಂಡಗ ಕಬ್ಬಿಣದ ಸೂಟುಗಳನ್ನು ಸಿದ್ಧಲಿಂಗ ಮಹಾರಾಜರ ಮಠಕ್ಕೆ ಕಾಣಿಕೆಯನ್ನಾಗಿ ನೀಡಿದ್ರಂತ. ಅದ ಕಬ್ಬಿಣವನ್ನು ಮತ್ತು ಶಿವನಿಗೆಯ ಭಕ್ತರು ಕೊಟ್ಟಂಥ ಕಟ್ಟಿಗೆಯನ್ನು ಉಪಯೋಗ ಮಾಡಿ ಸುಂದರವಾದಂಥ ರಥವನ್ನು ಸಿದ್ಧಲಿಂಗ ಮಹಾರಾಜರು ನಿರ್ಮಾಣ ಮಾಡಿದರು. ಉಳಿದಂಥ ಕಬ್ಬಿಣವನ್ನು, ಕಟ್ಟಿಗೆಯನ್ನು ಮಠದ ನಿರ್ಮಾಣದೊಳಗೂ ಸಹಿತ ಉಪಯೋಗ ಮಾಡಿಕೊಂಡ್ರು ಅಂಥೇಳಿ ಸಿದ್ಧಲಿಂಗ ಮಹಾರಾಜರ ಚರಿತಾಮೃತದೊಳಗೆ ವಿಶೇಷವಾದಂಥ ಒಂದು ಪವಾಡ ಬರ್ತೈತಿ. ಸಿದ್ಧಲಿಂಗ ಮಹಾರಾಜರು ಸಾಕ್ಷಾತ್ ಪರಮೇಶ್ವರನ ರೂಪರಾಗಿ ಇಂತಹ ಅನೇಕ ಲೀಲೆಗಳನ್ನು ಮಾಡಿದರು. ಸಿದ್ಧಲಿಂಗ ಮಹಾರಾಜರು ರಥವನ್ನು ತಯಾರು ಮಾಡ್ಕೋತ ಹೇಳ್ತಿದ್ರಂತ, ನೋಡಪ್ಪ, ಈ ಶರೀರ ಐತಲ್ಲ, ಇದು ಒಂದು ರಥಾನನ. ಇದಕ್ಕೆ ಏನು ಕಾಲದಾವಲ್ಲ ಇವ ಗಾಲಿ, ಇದಕ್ಕೇನು ತಲೆ ಐತಲ್ಲ ಇದ ಕಳಸ, ಇದಕ್ಕೇನು ಸುಂದರವಾದಂಥ ಚರ್ಮ ಐತಲ್ಲ ಇದ ಅದಕ್ಕೆ ಅಲಂಕಾರ. ಆತ್ಮ ಅನ್ನೋದೈತಲ್ಲ ಅದ ಒಳಗಿದ್ದಂಥ ಪರಮಾತ್ಮ. ಗುರುವಿನ ಅನುಗ್ರಹವನ್ನು ಮಾಡೋದುಕೊಳ್ಳೋದು, ಗುರುವಿನ ಪಾದವನ್ನು ಮುಟ್ಟುವುದೈತಲ್ಲ ಅದ ಪಾದಗಟ್ಟಿ. ಹೆಂಗ ರಥ ಸುಂದರವಾಗಿ ಅಲಂಕಾರಗೊಂಡು ಒಳಗೆ ಪರಮಾತ್ಮನನ್ನು ಸ್ಥಾಪಿಸಿಕೊಂಡು ಪಾದಗಟ್ಟಿಯನ್ನು ಮುಟ್ಟತೈತಿ, ಹಂಗೆ ಈ ಶರೀರನೂ ಸಹಿತ ಏನು ಮಾಡ್ಬೇಕಂದ್ರೆ ಆತ್ಮ ಅನ್ನುವಂಥ ಪರಮಾತ್ಮ ಒಳಗೆ ಇರೋದ್ರೊಳಗನ ಏನು ಮಾಡ್ಬೇಕಂದ್ರೆ ಆ ಗುರುವಿನ ಕೃಪೆ ಅನ್ನುವಂಥ ಪಾದಗಟ್ಟಿಯನ್ನು ಮುಟ್ಟಬೇಕು ಅಂತ ಹೇಳಿಕಾರ ವಿಶೇಷವಾಗಿ ಬೋಧನೆಯನ್ನು ಮಾಡಿದರು ನೋಡ್ರಿ.
ಮುಕ್ತಿಗೆ ಮೂಲ ಗುರುಕೃಪೆ. ಗುರುಕೃಪೆ ಪಡೆದುಕೊಂಡರೆ ದೇಹ ಬಂದದ್ದು ಸಾರ್ಥಕವಾಗುತ್ತದೆ. ನಾನು ಮಾಡುವ ಗುರುಸೇವೆ ತೇರಿನ ಮಹತ್ವ ನಿಮ್ಮೆಲ್ಲರಿಗೆ ಉಪಯೋಗ. ನಿಮ್ಮ ಮಕ್ಕಳು ಮೊಮ್ಮಕ್ಕಳು ನಿಮ್ಮಂತೆ ಅವರು ತಿಳಿದು ಧನ್ಯರಾಗಿ ಉಪಯೋಗ ಮಾಡಿಕೊಳ್ಳಲಿ ಎಂದು ಈ ರಥವನ್ನು ಮಾಡಲಿಕ್ಕೆ ಹತ್ತಿದ್ದೇನೆ ಎಂದು ಜನರಿಗೆ ತಿಳಿಸುತ್ತಿದ್ದರು. ಇನ್ನೂ ಬೇರೆ ಬೇರೆ ಮಾರ್ಗದಿಂದ, ಜ್ಞಾನದಿಂದ, ಯೋಗದಿಂದ, ಉಪಾಸನೆಯಿಂದ ಆಯಾ ಅಧಿಕಾರಿಗಳಿಗೆ ಅನುಗುಣವಾಗಿ ಬೋಧನೆಯ ಮೂಲಕ ತಿಳಿಸುತ್ತಾ ಜನರ ಬುದ್ಧಿ ವಿಕಾಸ ಮಾಡುತ್ತಾ ತೇರು ಮಾಡಲಿಕ್ಕೆ ಹತ್ತಿದ್ದಾರೆ ಎಂಬಲ್ಲಿಗೆ 24ನೇ ಅಧ್ಯಾಯಕ್ಕೆ ಮಂಗಲಂ. ಓಂ ಶಾಂತಿ ಶಾಂತಿ ಶಾಂತಿ.